ಎಲ್ಲರಿಗೂ ನಮಸ್ಕಾರ. ಜಿಕೆ ಬೂಸ್ಟರ್ ನಾಲೆಜ್ ಚಾನೆಲ್ನ ಪ್ರಚಲಿತ ವಿದ್ಯಮಾನಗಳ ಈ ವಿಶೇಷ ವಿವರಣೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತು ದೇಶ ವಿದೇಶಗಳಲ್ಲಿ ಆಗ್ತಿರೋ ಕೆಲವು ಪ್ರಮುಖ ಘಟನೆಗಳನ್ನ ಒಟ್ಟಿಗೆ ಸೇರಿ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ನಿಮ್ಮ ಜ್ಞಾನವನ್ನ ಇನ್ನಷ್ಟು ಚುರುಕುಗೊಳಿಸಲು ನಾವು ಸಿದ್ಧರಾಗಿದ್ದೇವೆ. ಇವತ್ತು ರಸಪ್ರಶ್ನೆ ರೂಪದಲ್ಲಿ 10 ಬಹುಮುಖ್ಯ ಪ್ರಚಲಿತ ವಿದ್ಯಮಾನಗಳನ್ನ ಚರ್ಚೆ ಮಾಡೋಣ. ಇದು ಕೇವಲ ಪ್ರಶ್ನೆ ಮತ್ತು ಉತ್ತರ ಅಷ್ಟೇ ಅಲ್ಲ, ಪ್ರತಿಯೊಂದು ಉತ್ತರದ ಹಿಂದಿರೋ ಸಂಪೂರ್ಣ ಕಥೆಯನ್ನ, ಅದರ ಹಿನ್ನೆಲೆಯನ್ನ ವಿವರವಾಗಿ ನೋಡೋಣ. ಮೊದಲನೇ ಪ್ರಶ್ನೆ ಬರ್ತಾ ಇದೆ. ಇದು ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು. ಐಸಿಎಂಆರ್ ಸಲಹೆಯ ಮೇರೆಗೆ ಕೇಂದ್ರ ಸರ್ಕಾರ ಇತ್ತೀಚೆಗೆ ಒಂದು ಜನಪ್ರಿಯ ಔಷಧಿಯನ್ನ ಬ್ಯಾನ್ ಮಾಡಿದೆ. ಅದು ಯಾವ ಔಷಧಿ? ಆಪ್ಷನ್ಸ್ ನೋಡಿ, ನಿಮ್ಮ ಉತ್ತರ ಏನಾಗಿರ್ಬೋದು ಅಂತ ಯೋಚಿಸಿ. ಸರಿಯಾದ ಉತ್ತರ ಆಯ್ಕೆ ಬಿ, ನಿಮೆಸುಲೈಡ್. ಯಾರೆಲ್ಲ ಸರಿಯಾದ ಉತ್ತರವನ್ನು ಊಹಿಸಿದ್ದೀರೋ ನಿಮ್ಗೆಲ್ಲ ಅಭಿನಂದನೆಗಳು. ಹಾಗಾದ್ರೆ ಈ ನಿಮೆಸುಲೈಡನ್ನ ಯಾಕೆ ಬ್ಯಾನ್ ಮಾಡಿದ್ರು? ನೋಡಿ, ಇಲ್ಲಿ ಮುಖ್ಯವಾಗಿ 100 ಎಂಜಿಗಿಂತ ಜಾಸ್ತಿ ಡೋಸ್ ಇರೋ ಮಾತ್ರೆಗಳ ತಯಾರಿಕೆ ಮತ್ತು ಮಾರಾಟವನ್ನ ನಿಷೇಧಿಸಲಾಗಿದೆ. ಯಾಕಂದ್ರೆ ಐಸಿಎಂಆರ್ ಮತ್ತು ಡ್ರಗ್ಸ್ ಟೆಕ್ನಿಕಲ್ ಅಡ್ವೈಸರಿ ಬೋರ್ಡ್ ಹೇಳೋ ಪ್ರಕಾರ ಹೈ ಡೋಸ್ ಸೇವನೆ ಆರೋಗ್ಯಕ್ಕೆ ತುಂಬಾ ಅಪಾಯಕಾರಿ ಅನ್ನೋದು ಇದರ ಹಿಂದಿನ ಮುಖ್ಯ ಕಾರಣ.
ಈ ಸಂದರ್ಭದಲ್ಲಿ ಐಸಿಎಂಆರ್ ಅಂದ್ರೆ ಏನು ಅಂತನೂ ತಿಳ್ಕೊಳ್ಳೋದು ಮುಖ್ಯ ಅಲ್ವಾ? ಐಸಿಎಂಆರ್ ಅಂದ್ರೆ Indian Council of Medical Research. ಇದು ನಮ್ಮ ದೇಶದ ಅತಿ ದೊಡ್ಡ ವೈದ್ಯಕೀಯ ಸಂಶೋಧನಾ ಸಂಸ್ಥೆ. ಇದನ್ನ 1911ರಲ್ಲಿ ಇಂಡಿಯನ್ ರಿಸರ್ಚ್ ಫಂಡ್ ಅಸೋಸಿಯೇಷನ್ ಅಥವಾ ಐಆರ್ಎಫ್ಎ ಅಂತ ಶುರು ಮಾಡಿದ್ರು. ಆಮೇಲೆ 1949ರಲ್ಲಿ ಐಸಿಎಂಆರ್ ಅಂತ ಹೆಸರು ಬದಲಾಯಿಸಿದ್ರು.
ಸರಿ, ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಇದು ನಮ್ಮ ಹೆಮ್ಮೆಯ ಭಾರತೀಯ ರೈಲ್ವೆಗೆ ಸಂಬಂಧಿಸಿದ್ದು. ವಂದೇ ಭಾರತ್ ಸ್ಲೀಪರ್ ರೈಲಿನ ಟ್ರಯಲ್ ರನ್ ಇತ್ತೀಚೆಗೆ ನಡೀತು. ಅದು ಯಾವ ಸ್ಪೀಡ್ನಲ್ಲಿ ಮತ್ತು ಯಾವ ರೂಟ್ನಲ್ಲಿ ಯಶಸ್ವಿಯಾಯಿತು? ಮತ್ತು ಸರಿಯಾದ ಉತ್ತರ ಆಯ್ಕೆ ಸಿ, ಗಂಟೆಗೆ 180 ಕಿಲೋಮೀಟರ್ ವೇಗದಲ್ಲಿ, ಕೋಟಾ ನಾಗ್ದಾ ಮಾರ್ಗದಲ್ಲಿ.
ವಂದೇ ಭಾರತ್ ಸ್ಲೀಪರ್ ರೈಲು ಗಂಟೆಗೆ 180 ಕಿಲೋಮೀಟರ್ ವೇಗ ಮುಟ್ಟಿರೋದಿದೆಯಲ್ಲ, ಇದು ನಿಜಕ್ಕೂ ಭಾರತೀಯ ರೈಲ್ವೆಯ ಪಾಲಿಗೆ ಒಂದು ದೊಡ್ಡ ಮೈಲಿಗಲ್ಲು. 1853ರಲ್ಲಿ ಮುಂಬೈ ಥಾಣೆ ಮಧ್ಯೆ ಶುರುವಾದ ನಮ್ಮ ರೈಲ್ವೆ ಜಾಲ ಇವತ್ತು ಕವಚದಂಥ ಸ್ವದೇಶಿ ಸುರಕ್ಷತಾ ತಂತ್ರಜ್ಞಾನದೊಂದಿಗೆ ಭವಿಷ್ಯದತ್ತ ದಾಪುಗಾಲು ಇಡ್ತಿದೆ.
ನಮ್ಮ ಮೂರನೇ ಪ್ರಶ್ನೆ ತಂತ್ರಜ್ಞಾನ ಮತ್ತು ಆಡಳಿತಕ್ಕೆ ಸಂಬಂಧಿಸಿದ್ದು. ಗುಜರಾತಿನ ಗಿಫ್ಟ್ ಸಿಟಿಯಲ್ಲಿ ಇಂಡಿಯನ್ ಎಐ ರಿಸರ್ಚ್ ಆರ್ಗನೈಸೇಷನ್ ಅಂದ್ರೆ ಐಎಆರ್ಒ ಸ್ಥಾಪನೆಯಾಗ್ತಿದೆ. ಇದರ ಬಗ್ಗೆ ಕೆಲವು ಹೇಳಿಕೆಗಳನ್ನ ಕೊಟ್ಟಿದ್ದೇವೆ. ಇವುಗಳಲ್ಲಿ ಯಾವುದು ಸರಿ ಅಂತ ಕಂಡುಹಿಡಿಬೇಕು. ಸರಿ, ಈ ಸ್ಟೇಟ್ಮೆಂಟ್ಗಳನ್ನ ಒಂದೊಂದಾಗಿ ಚೆಕ್ ಮಾಡೋಣ. ಮೊದಲನೇದು, ಗುಜರಾತ್ ಸಿಎಂ ಅನುಮೋದನೆ. ಇದು ಸರಿ. ಎರಡನೆಯದು, ಇದು ತ್ರಿಪಕ್ಷೀಯ ಸಹಯೋಗ. ಇದು ಕರೆಕ್ಟ್. ನಾಲ್ಕನೇದು, ಇಂಡಿಯಾ ಎಐ ಮಿಷನ್ಗೆ ಅನುಗುಣವಾಗಿದೆ. ಇದು ಕೂಡ ಸರಿ. ಆದ್ರೆ ಮೂರನೇ ಹೇಳಿಕೆಯಲ್ಲಿ ಒಂದು ಸಣ್ಣ ಟ್ವಿಸ್ಟ್ ಇದೆ, ಅದು ತಪ್ಪು. ಯಾಕೆ ತಪ್ಪು ಅಂತ ಮುಂದಿನ ಸ್ಲೈಡಲ್ಲಿ ಹೇಳ್ತೇನೆ. ಹಾಗಾಗಿ ಸರಿಯಾದ ಉತ್ತರ ಆಯ್ಕೆ ಎ, ಅಂದ್ರೆ 1, 2 ಮತ್ತು ನಾಲ್ಕನೇ ಹೇಳಿಕೆಗಳು ಸರಿ.
ಮೂರನೇ ಹೇಳಿಕೆ ತಪ್ಪಾಗೋಕೆ ಕಾರಣ ಐಎಐಒ ಒಂದು ಲಾಭರಹಿತ ಸಂಸ್ಥೆ. ಇದನ್ನ ಕಂಪನಿಗಳ ಕಾಯ್ದೆಯ ಸೆಕ್ಷನ್ 8ರ ಅಡಿಯಲ್ಲಿ ನೋಂದಾಯಿಸಲಾಗಿದೆ, ಸೆಕ್ಷನ್ 25ರ ಅಡಿಯಲ್ಲ. ನಮ್ಮ ಮುಂದಿನ ಪ್ರಶ್ನೆ ಭಾರತದ ಹೆಮ್ಮೆಯ ಸಂಸ್ಥೆ ಡಿಆರ್ಡಿಒ ಬಗ್ಗೆ. ಇತ್ತೀಚೆಗೆ 68ನೇ ಸಂಸ್ಥಾಪನಾ ದಿನವನ್ನ ಆಚರಿಸಿಕೊಂಡ ಡಿಆರ್ಡಿಒ ಈ ಕೆಳಗಿನ ಯಾವ ಯೋಜನೆಗಳಿಗೆ ತನ್ನ ದೊಡ್ಡ ಕೊಡುಗೆಯನ್ನ ನೀಡಿದೆ?
ಇದಕ್ಕೆ ಉತ್ತರ ತುಂಬಾ ಸ್ಪಷ್ಟ ಮತ್ತು ನಮ್ಗೆಲ್ಲ ಹೆಮ್ಮೆ ತರುವಂಥದ್ದು. ಸರಿಯಾದ ಉತ್ತರ ಇ, ಮೇಲಿನ ಎಲ್ಲವೂ. ಹೌದು, ಡಿಆರ್ಡಿಒ ನಮ್ಮ ದೇಶದ ರಕ್ಷಣಾ ಸಾಮುದಾವಲಂಬನೆಯ ಬೆನ್ನೆಲುಬು. ಅಗ್ನಿ ಮತ್ತು ಪೃಥ್ವಿ ಕ್ಷಿಪಣಿಗಳ ಮೂಲಕ ನಮ್ಮ ಸೇನೆಯ ಶಕ್ತಿಯನ್ನ ಹೆಚ್ಚಿಸಿದೆ. ತೇಜಸ್ ಯುದ್ಧ ವಿಮಾನ ನಮ್ಮ ವಾಯುಪಡೆಯ ಸಾಮರ್ಥ್ಯವನ್ನ ಜಗತ್ತಿಗೆ ತೋರಿಸಿದೆ. ಅಷ್ಟೇ ಅಲ್ಲ, ಪಿನಾಕ ಮತ್ತು ಆಕಾಶ್ ಸಿಸ್ಟಂಗಳು ನಮ್ಮ ರಕ್ಷಣಾ ಕವಚವನ್ನ ಇನ್ನಷ್ಟು ಬಲಪಡಿಸಿವೆ.
ಈಗ ನಮ್ಮ ಚರ್ಚೆಯ ಎರಡನೇ ಭಾಗಕ್ಕೆ ಹೋಗೋಣ, ಅಂತಾರಾಷ್ಟ್ರೀಯ ವಿದ್ಯಮಾನಗಳು. ಜಗತ್ತಿನ ಬೇರೆ ಬೇರೆ ಕಡೆ ಏನೆಲ್ಲ ಪ್ರಮುಖ ಘಟನೆಗಳು ನಡೀತಿವೆ ಅಂತ ನೋಡೋಣ.
ಇದು ಒಂದು ತುಂಬಾ ಇಂಟ್ರೆಸ್ಟಿಂಗ್ ಪ್ರಶ್ನೆ. ನಾವೆಲ್ಲ ಹೊಸ ವರ್ಷವನ್ನ ಜೋರಾಗಿ ಆಚರಿಸ್ತೀವಿ. ಆದ್ರೆ ಇಡೀ ಜಗತ್ತಲ್ಲೇ ಮೊಟ್ಟಮೊದಲು ನ್ಯೂ ಇಯರ್ ಅನ್ನ welcome ಮಾಡೋ ದೇಶ ಯಾವುದು? ಸರಿಯಾದ ಉತ್ತರ ಆಯ್ಕೆ ಸಿ, ಕಿರಿಬಾಟಿ. ಬಹುಶಃ ನಿಮ್ಮಲ್ಲಿ ಕೆಲವರಿಗೆ ಇದು ಹೊಸ ಮಾಹಿತಿಯಾಗಿರಬಹುದು.
ಕಿರಿಬಾಟಿ ಯಾಕೆ ಫಸ್ಟ್ ಅಂತೀರಾ? ಕಾರಣ ಸಿಂಪಲ್. ಇದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆಗೆ ತುಂಬಾನೇ ಹತ್ರದಲ್ಲಿದೆ. ಅಂದ್ರೆ UTC+14 time ಝೋನ್ನಲ್ಲಿ ಬರುತ್ತೆ. ಅದಕ್ಕೆ ಜಗತ್ತಲ್ಲೇ ಮೊದಲು ಮಧ್ಯರಾತ್ರಿ 12 ಗಂಟೆ ಇಲ್ಲಿ ಆಗುತ್ತೆ. ಹಾಗೆಯೇ ಇದಕ್ಕೆ ತದ್ವಿರುದ್ಧವಾಗಿ ಅಮೆರಿಕಾದ ಬೇಕರ್ ಐಲ್ಯಾಂಡ್ ಹೊಸ ವರ್ಷವನ್ನು ಆಚರಿಸೋ ಕೊನೆಯ ಸ್ಥಳವಾಗಿದೆ. ನಮ್ಮ ಆರನೇ ಪ್ರಶ್ನೆ ದಿನಾಚರಣೆಗಳ ಬಗ್ಗೆ. ಜಾನವರಿ 1 ಮತ್ತು 2ರಂದು ಎರಡು ಬೇರೆ ಬೇರೆ ಆದರೆ ಮಹತ್ವದ ದಿನಗಳನ್ನ ಆಚರಿಸಲಾಗುತ್ತೆ. ಅವುಗಳ ಬಗ್ಗೆ ಸರಿಯಾದ ಜೋಡಿ ಯಾವುದು ಅಂತ ಹೇಳಿ. ಸರಿಯಾದ ಉತ್ತರ ಆಯ್ಕೆ ಎ. ಜನವರಿ 1ನ್ನ ಜಾಗತಿಕ ಕುಟುಂಬ ದಿನ ಅಂತ ಆಚರಿಸಿದ್ರೆ, ಜನವರಿ 1 ಮತ್ತು 2ನ್ನ ಹೋ ಬುಡಕಟ್ಟು ಜನಾಂಗದ ಕಪ್ಪು ದಿನ ಅಂತ ಆಚರಿಸಲಾಗತ್ತೆ. ಈ ಎರಡೂ ದಿನಗಳ ಮಹತ್ವವನ್ನ ನಾವು ಅರ್ಥ ಮಾಡ್ಕೋಬೇಕು. ಜಾನ್ವರಿ 1ರ ಜಾಗತಿಕ ಕುಟುಂಬ ದಿನ ಅಂದ್ರೆ ಇಡೀ ಜಗತ್ತೇ ಒಂದು ಕುಟುಂಬ ಅನ್ನೋ ಸಂದೇಶದೊಂದಿಗೆ ಶಾಂತಿ ಮತ್ತು ಏಕತೆಯನ್ನ ಸಾರುತ್ತೆ. ಅದೇ ಸಮಯದಲ್ಲಿ ಜಾರ್ಖಂಡ್, ಒಡಿಶಾ ಭಾಗದ ಹೋ ಆದಿವಾಸಿಗಳು ಜಾನ್ವರಿ 1 ಮತ್ತು 2ನ ಕಪ್ಪು ದಿನ ಅಂತ ಆಚರಿಸ್ತಾರೆ. ಯಾಕಂದ್ರೆ ಇದು 1948ನಲ್ಲಿ ನಡೆದ ಖರ್ಸವಾನ್ ಹತ್ಯಾಕಾಂಡದ ದುಃಖದ ನೆನಪಿಗಾಗಿ.
ಮುಂದಿನ ಪ್ರಶ್ನೆ 2026ರ ಅಂತಾರಾಷ್ಟ್ರೀಯ ನಾಯಕತ್ವದ ಬಗ್ಗೆ. ಸ್ಲೈಡ್ನಲ್ಲಿ ಕೆಲವು ಸಂಸ್ಥೆಗಳು ಮತ್ತು ದೇಶಗಳ ಜೋಡಿಗಳನ್ನು ನೋಡಬಹುದು.
2026ರಲ್ಲಿ ಇವುಗಳಲ್ಲಿ ಯಾವ ಜೋಡಿಗಳು ಸರಿಯಾಗಿವೆ? ಮತ್ತು ಸರಿಯಾದ ಉತ್ತರ ಇ, ಮೇಲಿನ ಎಲ್ಲವೂ. ಹೌದು, ಪಟ್ಟಿಯಲ್ಲಿ ಕೊಟ್ಟಿರುವ ಎಲ್ಲಾ ಜೋಡಿಗಳು ಕೂಡ ಸರಿಯಾಗಿವೆ. ಈ ಸ್ಲೈಡ್ ನಮ್ಗೆ 2026ರ ಜಾಗತಿಕ ರಾಜಕೀಯದ ಒಂದು ಒಳ್ಳೆಯ ಚಿತ್ರಣವನ್ನ ಕೊಡುತ್ತೆ. ಭಾರತವು ಬ್ರಿಕ್ಸ್ ರಾಷ್ಟ್ರಗಳ, ಕಿರ್ಗಿಸ್ತಾನ್ ಶಾಂಘೈ ಸಹಕಾರ ಸಂಘಟನೆಯ ಮತ್ತು ಫಿಲಿಪೀನ್ಸ್ ಆಸಿಯಾನ್ ರಾಷ್ಟ್ರಗಳ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಯಿಂದ ಇದು ಅತ್ಯಂತ ಪ್ರಮುಖ ಮಾಹಿತಿ, ನೆನಪಿನಲ್ಲಿಡಿ. ಈಗ ನಮ್ಮ ನೆರೆಯ ದೇಶ ಬಾಂಗ್ಲಾದೇಶದ ಇತಿಹಾಸಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ. ಬಾಂಗ್ಲಾದೇಶದ ಮೊಟ್ಟಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ಸರಿಯಾದ ಉತ್ತರ ಆಯ್ಕೆ ಬಿ, ಖಲೀದಾ ಜಿಯಾ. ಖಲೀದಾ ಜಿಯಾ ಅವರು ಬಾಂಗ್ಲಾದೇಶದ ರಾಜಕೀಯ ಇತಿಹಾಸದಲ್ಲಿ ಒಂದು ಪ್ರಮುಖ ಹೆಸರು. ಅವರು ಎರಡು ಬಾರಿ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಒಂದು 1991ರಿಂದ 96, ಇನ್ನೊಂದು 2001ರಿಂದ 2006ರವರೆಗೆ. ಅವರು ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿ ಅಂದ್ರೆ ಬಿಎನ್ಪಿಯ ನಾಯಕಿಯಾಗಿದ್ರು. ಇತ್ತೀಚೆಗೆ ತಮ್ಮ 80ನೇ ವಯಸ್ಸಿನಲ್ಲಿ ಅವರು ನಿಧನರಾದ ಕಾರಣ ಸುದ್ದಿಯಲ್ಲಿದ್ರು. ಈಗ ನಾವು ನಮ್ಮ ವಿವರಣೆಯ ಅಂತಿಮ ಭಾಗಕ್ಕೆ, ಅಂದರೆ ಮೂರನೇ ಭಾಗಕ್ಕೆ ಬಂದಿದ್ದೇವೆ. ಈ ಭಾಗದಲ್ಲಿ ನಾವು ಗಮನಾರ್ಹ ಪ್ರಶಸ್ತಿಗಳು ಮತ್ತು ವೈಯಕ್ತಿಕ ಸಾಧನೆಗಳ ಬಗ್ಗೆ ಚರ್ಚೆ ಮಾಡೋಣ.
ಮೊದಲ ಪ್ರಶ್ನೆ ಯುವ ಸಾಧಕಿ ಕಾಮ್ಯಾ ಕಾರ್ತಿಕೇಯನ್ನವರ ಬಗ್ಗೆ. ಅವರ ಅದ್ಭುತ ಸಾಧನೆಯ ಕುರಿತು ಕೆಲವು ಹೇಳಿಕೆಗಳನ್ನ ನೀಡಲಾಗಿದೆ. ಅವುಗಳಲ್ಲಿ ಯಾವುದು ಸರಿ ಅಂತ ಗುರುತಿಸಿ.
ಸರಿ, ಈ ಹೇಳಿಕೆಗಳನ್ನ ಒಂದೊಂದಾಗಿ ನೋಡೋಣ. ಕಾಮ್ಯಾ ಅವರು ದಕ್ಷಿಣ ಧ್ರುವಕ್ಕೆ ಸ್ಕೀ ಮೂಲಕ ತಲುಪಿದ ಅತ್ಯಂತ ಕಿರಿಯ ಭಾರತೀಯರು. ಇದು ಸರಿ. ಅವರು ಭಾರತೀಯ ನೌಕಾಪಡೆಯ ಅಧಿಕಾರಿಯ ಮಗಳು. ಇದೂ ಸರಿ. ಅವರು 115 ಕಿಲೋಮೀಟರ್ ದೂರವನ್ನ ಚಾರಣೆ ಮಾಡಿ ದಕ್ಷಿಣ ಧ್ರುವವನ್ನ ತಲುಪಿದ್ರು. ಇದು ಕೂಡ ಸರಿ. ಆದರೆ ನಾಲ್ಕನೇ ಹೇಳಿಕೆ ಇದೆಯಲ್ಲ, ಅವರು ಎಕ್ಸ್ಪ್ಲೋರರ್ಸ್ ಗ್ರ್ಯಾಂಡ್ ಸ್ಲಾಮ್ ಸಾಧನೆಯನ್ನ ಪೂರ್ಣಗೊಳಿಸಿದ್ದಾರೆ ಅನ್ನೋದು ತಪ್ಪು. ಅವರು ಆ ಸಾಧನೆ ಮಾಡುವ ಹಾದಿಯಲ್ಲಿದ್ದಾರೆ. ಹಾಗಾಗಿ ಸರಿಯಾದ ಉತ್ತರ ಆಯ್ಕೆ ಎ, ಕೇವಲ 1, 2 ಮತ್ತು ಮೂರನೇ ಹೇಳಿಕೆಗಳು ಮಾತ್ರ ಸರಿ. ಅವರ ಸಾಧನೆ ನಿಜಕ್ಕೂ ನಮಗೆಲ್ಲ ಸ್ಫೂರ್ತಿ.
ನಮ್ಮ ಇವತ್ತಿನ ಅಂತಿಮ ಪ್ರಶ್ನೆ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು. ಇಫ್ಕೋ ಸಾಹಿತ್ಯ ಸಮ್ಮಾನ್ 2025ರ ಬಗ್ಗೆ ಕೆಲವು ಹೇಳಿಕೆಗಳನ್ನ ಕೊಟ್ಟಿದ್ದೇವೆ. ಇವುಗಳಲ್ಲಿ ಯಾವುದು ಸರಿ?
ಮತ್ತು ನಮ್ಮ ಈ ರಸಪ್ರಶ್ನೆಯ ಕೊನೆಯ ಉತ್ತರ ಇಲ್ಲಿದೆ, ಆಯ್ಕೆ ಬಿ. ಹೌದು, ಇಲ್ಲಿ ಕೊಟ್ಟಿರುವ ಎಲ್ಲಾ ನಾಲ್ಕು ಹೇಳಿಕೆಗಳು ಕೂಡ ಸಂಪೂರ್ಣವಾಗಿ ಸರಿಯಾಗಿವೆ. ಖ್ಯಾತ ಲೇಖಕಿ ಮೈತ್ರೇಯಿ ಪುಷ್ಪ ಅವರಿಗೆ ಇಫ್ಕೋ ಸಾಹಿತ್ಯ ಸಮ್ಮಾನ್ ನೀಡಿ ಗೌರವಿಸಲಾಗಿದೆ. ನಮ್ಮ ಭಾರತೀಯ ಸಾಹಿತ್ಯಕ್ಕೆ ಇಂಥ ಪ್ರಶಸ್ತಿಗಳು ದೊಡ್ಡ ಉತ್ತೇಜನ ನೀಡ್ತವೆ. ಅದೇ ರೀತಿ ಯುವ ಲೇಖಕಿ ಅಂಕಿತಾ ಜೈನ್ ಅವರ ಓ ರೇ ಕಿಸಾನ್ ಕೃತಿಗೆ ಯುವ ಸಾಹಿತ್ಯ ಸಮ್ಮಾನ್ ಸಿಕ್ಕಿರೋದು ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸುವಲ್ಲಿ ಇಫ್ಕೋದ ಪಾತ್ರವನ್ನು ತೋರಿಸುತ್ತೆ. ಇಂದಿನ ಈ ವಿವರಣೆಯಲ್ಲಿ ನಾವು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ವೈಯಕ್ತಿಕ ಸಾಧನೆಗಳ ವಲಯಗಳಲ್ಲಿನ 10 ಪ್ರಮುಖ ವಿದ್ಯಮಾನಗಳನ್ನ ಪ್ರಶ್ನೋತ್ತರಗಳ ಮೂಲಕ ತಿಳಿದುಕೊಂಡಿದ್ದೇವೆ.
ಕೊನೆಯದಾಗಿ ನಿಮಗೊಂದು ಪ್ರಶ್ನೆ. ನಾವು ಚರ್ಚಿಸಿದ ಈ 10 ವಿಷಯಗಳಲ್ಲಿ ನಿಮ್ಮ ಪ್ರಕಾರ ಯಾವುದು ಅತ್ಯಂತ ಪ್ರಮುಖವಾದದ್ದು ಮತ್ತು ಅದಕ್ಕೆ ಕಾರಣವೇನು? ಇದರ ಬಗ್ಗೆ ಖಂಡಿತ ಯೋಚನೆ ಮಾಡಿ. ಮುಂದಿನ ವಿವರಣೆಯಲ್ಲಿ ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದ.